ಬೀದಿ ನಾಯಿ ಜಾಸ್ತಿ ಆಗ್ಲಿಕ್ಕೆ ಕಾರಣವೇ ಮನೆಯಲ್ಲಿ ಯಾರು ಸಾಕಿದ್ದಾರೆ ನೋಡಿ, ಅವರು ತಂದು ಬಿಟ್ಟ ಕಾರಣವೇ ಇವತ್ತು ರಸ್ತೆಯಲ್ಲಿ.
ಹ್ಮ್ ಹ್ಮ್
ನಮಗೆ ಅದೇ ಒಂದು ಬೇಜಾರು.
ನೋಡೋದಿಲ್ಲ.
ಯಾಕೆಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಈ ನಾಯಿ ಬೆಕ್ಕುಗಳಿಗೆ ಏನು ಸೌಲಭ್ಯ ಇಲ್ಲ.
ಹ್ಮ್ ಹ್ಮ್
ನೀವು ಅದಕ್ಕೆ ಅದು ಕೆಲವೊಮ್ಮೆ ಒಂದೆರಡು ದಿನ ತಿನ್ನದೆ ಒಂದು ಮೂಲೆಯಲ್ಲಿ ಕೂತಿರ್ತದೆ. ಆಗ ನೀವು ನಿಮ್ಮ ಗಮನಕ್ಕೆ ಅದು ಬರಬೇಕು.
ಹ್ಮ್ ಹ್ಮ್
ಸಂತಾನಹರಣ ಚಿಕಿತ್ಸೆ ನಿಜವಾಗ್ಲೂ ಅದು ಮಾಡಿಸಲೇಬೇಕು. ಆ ನಾಯಿಯನ್ನು ಒಂದು ರೆಸ್ಕ್ಯೂ ಮಾಡಬೇಕಾದ್ರೆ ಮಧ್ಯಾಹ್ನ ಹೋದವರು ಒಂದು ಹನ್ನೆರಡು ಗಂಟೆಗೆ ಹೋದವರು ಆ ನಾಯಿ ಹಿಡಿಯುವಾಗ ಆರು ಗಂಟೆ.
ಹ್ಮ್
ಹಾಂ, ಸಾಕು ಪ್ರಾಣಿ ಒಂದು ಬೇಕು. ಯಾಕೆ ನೋಡಿ, ಕೆಲವರೆಲ್ಲ ಸಿಂಗಲ್ ಇರ್ತಾರೆ ಅಥವಾ ಕೆಲವರೆಲ್ಲ ಡಿಪ್ರೆಷನ್ಗೆ ಹೋದವರು ಒಬ್ಬೊಬ್ಬರೇ ಮನೆಯಲ್ಲಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಒಂದು ನಾಯಿ ಇಲ್ಲದ್ರೆ ಒಂದು ಬೆಕ್ಕನ್ನು ಸಾಕಿ ನೋಡಿ, ಆವಾಗ ನಿಮ್ಮ ಲೈಫಲ್ಲಿ ಒಂದು ಚೇಂಜಸ್ ನಿಮಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ನಿಮ್ಮ ನಿಮಗೆ ಅಂದರೆ ಟೈಮ್ ಹೋದದ್ದು ಗೊತ್ತಾಗೋದಿಲ್ಲ, ನಿಮಗೆ ಯಾರು ಮಾತಾಡಲಿಕ್ಕೆ ಇರುವುದಿಲ್ಲ. ಆಗ ನೀವು ನೀವು ಅದರ ಜೊತೆ ಮಾತಾಡಲೇಬೇಕು. ಮುದ್ದು ಮುದ್ದಾಗಿರುವಾಗ ಮನೆಗೆ ಒಂದು ಪ್ರಾಣಿಯನ್ನು ತಗೊಂಡು ಬರ್ತಾರೆ.
ಹ್ಮ್
ತದನಂತರ ಅದು ಬೆಳೆದು ಬೆಳೆದು ಇವರದ್ದು ಲೈಫ್ ಸ್ಟೈಲ್ ಚೇಂಜ್ ಆಗ್ತದೆ. ಕೆಲವರು ಫಸ್ಟ್ ಮದುವೆ ಆದಾಗ ಹೆಂಡತಿಗೆ ಒಂದು ಪ್ರಾಣಿ ಮುದ್ದು ಮರಿಬೇಕು, ಅದು ಬೇಕು ಅಂತ ತರ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನು ತಪ್ಪಲ್ಲ, ತನ್ನಿ. ತಂದ ನಂತರ ಇವರಿಗೆ ಮಕ್ಕಳಾದ ಮೇಲೆ ಆ ಪ್ರಾಣಿಯನ್ನು ನೆಗ್ಲೆಕ್ಟ್ ಮಾಡೋದು, ಅದನ್ನು ಸರಿಯಾಗಿ ನೋಡದಿರುವುದು, ಅದರ ಬಗ್ಗೆ ಇವರಿಗೆ ಚಿಂತೆ ಇಲ್ಲದೆ, ಅದಕ್ಕೆ ಟೈಮಿಗೆ ಊಟ ಹಾಕಿದ್ರ ಇಲ್ವಾ ಅದು ಸಹ ಅವರ ಗಮನಕ್ಕೆ ಬರುವುದಿಲ್ಲ.
ಓಕೆ.
ಯಾಕೆಂದರೆ ಅವರು ಅವರ ಮಕ್ಕಳ ಜೊತೆ, ಗಂಡನ ಜೊತೆ ಬ್ಯುಸಿಯಾಗಿರ್ತಾರೆ.
ಹ್ಮ್ ಹ್ಮ್
ದಯವಿಟ್ಟು ಈ ಥರದ್ದೆಲ್ಲ ನೀವು ಮಾಡುವುದಾದರೆ ಖಂಡಿತ ನೀವು ಒಂದು ಯಾವುದೇ ಪ್ರಾಣಿಯನ್ನು ಮನೆಗೆ ತರಬೇಡಿ.
ಬೇಡ.
ಯಾಕೆಂದರೆ ನೋಡಿ, ನಾವು ಒಂದು ಪ್ರಾಣಿಯನ್ನು ಮನೆಗೆ ತರುವಾಗ ಅದು ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಇರಬೇಕೇ ವಿನಃ ಒಂದು ಸಾಕು ಪ್ರಾಣಿ ಅಂತ ನಮ್ಮ ದೃಷ್ಟಿಯಲ್ಲಿ ಇರಬಾರ್ದು. ಎಷ್ಟೋ ಜನರು ಒಂದೊಂದು ರೀತಿಯಲ್ಲಿ ಪ್ರಾಣಿಯನ್ನು ನೋಡ್ತಾರೆ.
ಹ್ಮ್
ಕೆಲವರು ಫ್ಯಾಮಿಲಿ ಮೆಂಬರ್ ಥರ ನೋಡ್ತಾರೆ, ಇನ್ನು ಕೆಲವರು ಮನೆ ಕಾಯಲಿಕ್ಕೆ ನೋಡ್ತಾರೆ, ಇನ್ನೊಂದು ಮನೇಲಿ ಏನಾದೊಂದು ಶಬ್ದ ಮಾಡಲಿಕ್ಕೆ ಬೇಕಾ ಒಂದು ಪ್ರಾಣಿ ಅದಕ್ಕೆ ಅಂತ ಇರ್ತಾರೆ.
ಹ್ಮ್
ಇನ್ನು ಇಲಿ ಹಿಡಿಲಿಕ್ಕೆ, ಜಿರಳೆ ಹಿಡಿಲಿಕ್ಕೆ, ನಾನಾ ರೀತಿಯಲ್ಲಿ ಸಾಕುವವರು ಕೂಡ ಇದ್ದಾರೆ.
ಹ್ಮ್ ಹ್ಮ್
ಸೊ ಏನೇ ಇರಲಿ, ನಾನು ಹೇಳುದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದರ ಜೊತೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಮೊದಲಿಗೆ ಅದೇ ಟೈಮ್ ಟು ಟೈಮ್ ಅದಕ್ಕೆ ಒಂದು ಊಟ ಕೊಡಿ.
ಹ್ಮ್ ಹ್ಮ್
ನೀವು ಅದಕ್ಕೆ ಅದು ಕೆಲವೊಮ್ಮೆ ಒಂದೆರಡು ದಿನ ತಿನ್ನದೆ ಒಂದು ಮೂಲೆಯಲ್ಲಿ ಕೂತಿರ್ತದೆ. ಆಗ ನೀವು ನಿಮ್ಮ ಗಮನಕ್ಕೆ ಅದು ಬರಬೇಕು, ಯಾಕೆ ತಿನ್ನೋದಿಲ್ಲ, ಒಂದು ವೇಳೆ ಹುಷಾರಿಲ್ಲದೆ ಇರ್ಬೋದು ಪಾಪ, ತಕೊಂಡು ಹೋಗಿ ಡಾಕ್ಟರ್ ಹತ್ರ, ಹತ್ತಿರದ ವೆಟರ್ನರಿ ಡಾಕ್ಟರ್ ಇದ್ದರೆ ತೋರಿಸಿ.
ಹ್ಮ್ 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 ಹ್ಮ್
ಸೊ ಆ ಥರದೆಲ್ಲ ಕಾಳಜಿ ತೋರಿಸಿ. ಮತ್ತು ಅನಾರೋಗ್ಯದಲ್ಲಿದ್ದರೆ ಅದಕ್ಕೆ ಅದೇ ಟ್ರೀಟ್ಮೆಂಟನ್ನು ಬೇಕಿದ್ದ ಕೊಡಿಸಿ, ಚಿಕಿತ್ಸೆಯನ್ನು ಕೊಡಿಸಿ. ಹೆಚ್ಚಾಗಿ ಬೀದಿಯಲ್ಲಿ ಇವತ್ತು ಒಂದು ಕಡೆ ನಾಲ್ಕು ನಾಯಿ ಇದ್ದರೆ ಒಂದು ನೆಕ್ಸ್ಟ್ ಡೇ ನೋಡುವಾಗ ಎರಡು ನಾಯಿ ಎಕ್ಸ್ಟ್ರಾ ಬಂದಿರ್ತದೆ, ಎಲ್ಲಿಂದ ಬಂದಿದೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಹೆಚ್ಚಾಗಿ ಈಗ ಜನರಿಗೆ ಅಭ್ಯಾಸ ಆಗಿ ಹೋಗಿದೆ ನಾಯಿ ಸಾಕುದು, ಮತ್ತೆ ನಾವು ಫ್ಲ್ಯಾಟ್ಗೆ ಶಿಫ್ಟ್ ಆಗುದು, ನಾವು ಮನೆ ಸೇಲ್ ಮಾಡಿದ್ದು, ಅಥವಾ ಮನೆಯಲ್ಲಿ ಯಾರು ನೋಡಲಿಕ್ಕೆ ಇದಿಲ್ಲ, ಹಾಗೆ ಹೀಗೆ ಏನಾದೊಂದು ಕಾರಣ ಮಾಡಿ ರಸ್ತೆಯಲ್ಲಿ ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ರಸ್ತೆಯಲ್ಲಿ ಬಿಟ್ಟು ಹೋದ ಪ್ರಾಣಿಗೆ ಅದಕ್ಕೆ ಜಾಗ ದಾರಿ ತೋಚದೆ ಎಲ್ಲೆಲ್ಲೋ ಬೇರೆ ನಾಯಿಯಿಂದ ಕಚ್ ಕಚ್ಚಿಸ್ಕೊಂಡು ಜನರ ಏಟು ತಿಂದುಕೊಂಡು ಹೊಟ್ಟೆಗೆ ಆಹಾರ ಇಲ್ಲದೆ ಗಾಡಿ ಅಡಿಗೆ ಬೀಳುದು, ಅಥವಾ ಯಾರೋ ಒಂದು ಚೀಲ ಇಟ್ಕೊಂಡು ಹೋಗುವಾಗ ಅದ್ರ ಹಿಂದೆ ಹೋಗುವಾಗ ಕಚ್ಚಲಿಕ್ಕೆ ಬಂತು ಅಂತ ಅವರು ಹೊಡೆಯುದು, ಏನಾದ್ರೂ ಕಚ್ಚಿದ್ರೆ ಅದಕ್ಕೆ ಹುಚ್ಚು ಹಿಡಿದೆ ಅಂತ ಇನ್ನೂ ದೊಣ್ಣೆಯಲ್ಲಿ ಹೊಡೆಯುದು, ಇದೆಲ್ಲ ಕಾಮನ್ ಆಗಿ ಹೋಗಿಬಿಟ್ಟಿದೆ. ಇದಕ್ಕೆ ಈ ರಸ್ತೆಯಲ್ಲಿ ಇವತ್ತು ಬೀದಿ ನಾಯಿ ಜಾಸ್ತಿ ಆಗ್ಲಿಕ್ಕೆ ಕಾರಣವೇ ಮನೆಯಲ್ಲಿ ಯಾರು ಸಾಕಿದ್ದಾರೆ ನೋಡಿ, ಅವರು ತಂದು ಬಿಟ್ಟ ಕಾರಣವೇ ಇವತ್ತು ರಸ್ತೆಯಲ್ಲಿ ರಸ್ತೆಯಲ್ಲಿ ತನ್ನ ಪಾಡಿಗೆ ಉತ್ಪತ್ತಿ ಆಗುದಿಲ್ಲಲ್ಲ, ಪ್ರಾಣಿಗಳು ಬರೋದೆಲ್ಲಿಂದ? ಮನೆಯವರು ಸಾಕಿ ಅರ್ಧದಲ್ಲಿ ಇವರಿಗೆ ಆಗದಾಗ ತಂದು ಬಿಡುದು, ಬೇಕಾದಾಗ ತಕೊಂಡು ಹೋಗುದು, ಇದೊಂದು ಆಟ ಸಾಮಾನಲ್ಲ, ಇದು ಆಟಿಕೆ ಅಲ್ಲ, ಇದೊಂದು ಜೀವ ನೋಡಿ. ನಿಮಗೆ ನೀವು ಆಗುದಾದ್ರೆ ಮಾತ್ರ ತಕೊಂಡು ಬನ್ನಿ, ಇಲ್ಲದ್ರೆ ರಸ್ತೆಯಲ್ಲೆಲ್ಲ ಬಿಟ್ಟು ಇನ್ನೊಬ್ಬರಿಗೆ ತೊಂದರೆ ಕೊಡಬೇಡಿ ಅಲ್ವಾ? ನಿಮಗೆ ಬೇಡ ಅಂತಾದ್ರೆ ನಿಮಗೆ ಯಾರ್ದು ಪರಿಚಯದ ಇದ್ರೆ ಇನ್ನೊಂದು ಮನೆಗೆ ಕೊಡ್ಲಿಕ್ಕೆ ನೀವು ಟ್ರೈ ಮಾಡಬೇಕು ನಿಮ್ಮ ಕಡೆಯಿಂದ, ಅದು ಬಿಟ್ಟು ರಸ್ತೆಯಲ್ಲಿ ತಂದು ಬಿಡಬೇಡಿ. ಸಂತಾನಹರಣ ಚಿಕಿತ್ಸೆ ನಿಜವಾಗ್ಲೂ ಅದು ಮಾಡಿಸ್ಲೇಬೇಕು. ಈಗ ಕೆಲವರು ನೋಡಿ ನಾಯಿಗಳನ್ನು ರಸ್ತೆಗೆ ಬಿಟ್ಟಿರ್ತಾರೆ ನೋಡಿ, ಆ ಸಮಯದಲ್ಲಿ ಕೂಡ ಅದಕ್ಕೆ ಸಂತಾನಹರಣ ಚಿಕಿತ್ಸೆ ಆಗಿರುವುದಿಲ್ಲ. ಅದು ಪಾಪ ಈಗ ಫಿಮೇಲ್ ಆಗಿದೆ, ತಂದು ಬಿಟ್ರ ಅದು ಹತ್ತು ಮರಿ ಹಾಕುದು, ಆ ಮರಿಗಳಿಗೆ ಹೊಟ್ಟೆಗಿಲ್ಲ, ತಾಯಿಗೆ ಹೊಟ್ಟೆ ಇಲ್ಲ, ತಾಯಿ ಎಲ್ಲೋ ಹೋಗುದು, ಮರಿಗಳು ಹೋಗುದು, ಈ ತರ ಎಲ್ಲ ಜಾಸ್ತಿ ಆಗ್ತದೆ. ಇನ್ನು ಕೆಲವರು ಹೇಳ್ತಾರೆ ಅದೆಲ್ಲ ಪಾಪದ ಕೆಲಸ ಅಂತೆ. ಅಲ್ಲ, ನೀವು ಅದಕ್ಕೆಲ್ಲ ಇವರಿಗೆ ಕರುಣೆ ಬರ್ತದೆ ಜನರಿಗೆ, ಅದೇ ಒಂದು ತುತ್ತು ಊಟ ಹಾಕ್ಲಿಕ್ಕೆ ಇವರಿಗೆ ಅವರಿಗೆ ಮನಸ್ಸು ಬರುದಿಲ್ಲ. ನಾವು ಯಾತಕ್ಕಾಗಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಡುವುದು ಹೇಳಿದ್ರೆ, ಇವತ್ತು ಪಾಪ ಅವುಗಳಿಗೆ ಏಟು ತಿನ್ನೋದು, ಟಾರ್ಚರ್, ಅನಿಮಲ್ ಅಬ್ಯೂಸ್, ಕ್ರೂಯಲ್ಟಿ ಎಷ್ಟೆಲ್ಲ ನಡೀತಾ ಉಂಟು. ಯಾತಕ್ಕೋಸ್ಕರ ಅವುಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಅವುಗಳು ಕಚ್ಲಿಕ್ಕೆ ಹೋಗ್ತವೆ ಅಂತ ಯಾತಕ್ಕೆ ಕಚ್ಚುದು, ಹೊಟ್ಟೆಗಿಲ್ವಲ್ಲ. ಇದು ನನಗೆ ಸಮುದ್ರ ತೀರದಲ್ಲಿ, ನದಿ ತೀರದಲ್ಲಿ ಸಿಕ್ಕಿದ್ದು. ಎಲ್ಲಿ ಇತ್ತು, ಯಾರೋ ಕಾಲ್ ಮಾಡಿದ್ರು, ಹೋಗಿ ನೋಡುವಾಗ ನಿಜವಾಗ್ಲೂ ಅದರ ಕಂಡೀಷನ್ ಅಷ್ಟು ಬ್ಯಾಡ್ ಇತ್ತಂದ್ರೆ ಸ್ಕೆಲಿಟನ್ ತರ ಇತ್ತು. ಆ ನದಿ ತೀರದಲ್ಲಿ ಯಾರೋ ಇದು ಬಲೆ ಕ ನೇಯುವವರಿದ್ರು ಅಲ್ಲಿ, ಅವರು ಏನ ಬಿಸ್ಕಿಟ್ ಎಲ್ಲ ಹಾಕ್ತಿದ್ರು, ಮತ್ತೆ ಹತ್ರ ಬರ್ಲಿಕ್ಕೆ ಯಾರು ಬಿಡ್ತಿರ್ಲಿಲ್ಲ ಆ ನಾಯಿಯನ್ನು. ಆ ನಾಯಿಯನ್ನು ಒಂದು ರೆಸ್ಕ್ಯೂ ಮಾಡ್ಬೇಕಾದ್ರೆ ಮಧ್ಯಾಹ್ನ ಹೋದವರು, ಒಂದು ಹನ್ನೆರಡು ಗಂಟೆಗೆ ಹೋದವರು ಆ ನಾಯಿ ಹಿಡಿಯುವಾಗ ಆರು ಗಂಟೆ. ಅದು ಕೂಡ ಯಾರ ಬಿಟ್ಟ ನಾಯಿನೇ. ಯಾಕೆ ನೋಡಿ, ಅದಕ್ಕೆ ನಾನು ಈಗ ಮನೆಗೆ ತಂದ ಆರು ತಿಂಗಳಾದ್ರೂ ಕೂಡ ಬೇಕಿದ್ದೆಲ್ಲ ಚಿಕಿತ್ಸೆ ಕೊಡಿಸಿದ್ರು ಇವತ್ತಿಗೆ ಅದು ಸರಿ ಆಗ್ಲಿಲ್ಲ. ಒಂದು ಪ್ರೋಟೀನ್ ಪೌಡರ್ಗೆ ಐನೂರ ಐವತ್ತು ರೂಪಾಯಿ ಉಂಟು ಒಂದು ಡಬ್ಬ, ಅದು ಒಂದು ತಿಂಗಳು ಸಹ ಬರುದಿಲ್ಲ, ಹತ್ತು ದಿನ ಎಲ್ಲ ಬರ್ತದೆ. ಆ ನಾಯಿ ಹುಷಾರಾಗಬೇಕಾದ್ರೆ ನಾವು ತರಲೇಬೇಕು, ಯಾಕೆಂದ್ರೆ ತುಂಬಾ ಎಕ್ಸ್ಪೆನ್ಸಿವ್. ಮೆಡಿ ಮೆಡಿಸಿನ್ ಅಂತೂ ತುಂಬಾ ಎಕ್ಸ್ಪೆನ್ಸಿವ್. ಆಯಿಂಟ್ಮೆಂಟ್ ಇರ್ಬೋದು, ಸ್ಪ್ರೇ ಇರ್ಬೋದು, ಬೇರೆ ಬೇರೆ ಕಂಪನಿದು, ಸರ್ಜರಿದಂತೂ ಹೇಳೋದು ಬೇಡ. ಒಂದು ಈಗ ಒಂದು ಎಷ್ಟು ಒಂದು ವರ್ಷದ ಏಳೆಂಟು ತಿಂಗಳ ಮುಂಚೆ ಒಂದು ನಾಯಿ ರೆಸ್ಕ್ಯೂ ಮಾಡಿದಾಗ ಮೂರು ಕಡೆ ಫ್ರಾಕ್ಚರ್ ಆಗಿತ್ತು. ಮೂರು ಕಡೆ, ಅದರ ಹೆಸರು ಬಬ್ಲಿ ಅಂತ, ಮೂರು ಕಡೆ ಫ್ರಾಕ್ಚರ್ ಆದ ನಾಯಿಗೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗಿದೆ. ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಡಾಕ್ಟರ್ ಸರ್ಜರಿ ಮಾಡಿದ ಫೀಸ್ ಒಂದು ದಿನದ್ದು. ಮೂಳೆಗಳನ್ನು ಹಾಕ್ಲೇಬಾರ್ದು ಪಾಪ, ಯಾಕಂದ್ರೆ ಅವುಗಳಿಗೆ ಗೊತ್ತಿರುವುದಿಲ್ಲ, ಆ ಮೂಳೆಯಲ್ಲಿ ಏನು ಹೊಟ್ಟೆ ತುಂಬುದಿಲ್ಲ. ಎಲ್ಲ ಕೆಲವರದ್ದು ಅಭ್ಯಾಸ ಉಂಟು, ಮನೆಯಲ್ಲಿ ಸಾಕಿದವರು ಸಹ ಏನು ಮಾಡುದು ಗೊತ್ತಾ, ಎಂಜಲನ್ನೆಲ್ಲ ಹಾಕ್ತಾರೆ ನಾಯಿಗಳಿಗೆ. ಇದು ಕೆಲವು ನಾನು ನೋಡಿದ್ದೇನೆ. ಯಾಕಂದ್ರೆ ನಾಯಿ ಅಂದ್ರೆ ಅವರಿಗೆ ನಾಯಿ ಅಂದ್ರೆ ಅಷ್ಟಕ್ಕಷ್ಟೇ, ತಿಂದು ಎಂಜಲ್ ತಿಂದು ಇದ್ ಇರ್ಬೇಕು ಅಂತ. ಎಂಜಲ್ ಅಂದ್ರೆ ಮೀನಿದು ಮುಳ್ಳು, ಚಿಕನ್ದು ಮುಳ್ಳು, ಮಟನ್ ಮುಳ್ಳು ಹಾಗೆಲ್ಲ ಹಾಕ್ತಾ ಇದ್ರೆ ಖಂಡಿತ ಹಾಕಬಾರ್ದು. ಅದು ಹಸಿವಿನ ಒಂದು ಭರದಲ್ಲಿ ಏನು ಬುಳುಕು ಬುಳುಕು ಅಂತ ತಿನ್ನುವಾಗ ಸಿಕ್ಕಿಕೊಂಡ್ರೆ ಎಷ್ಟು ಡೆತ್ ಆಗ್ತದೆ. ನಮಗೆ ಅದೇ ಒಂದು ಬೇಜಾರು. ಯಾಕೆಂದ್ರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಈ ನಾಯಿ ಬೆಕ್ಕುಗಳಿಗೆ ಏನು ಸೌಲಭ್ಯ ಇಲ್ಲ.
ದನ ಮತ್ತೆ ಆಡುಗಳಿಗೆ ಅಂತ ಹೇಳ್ತಾರೆ ಕೇಳಿದರೆ. ನಾನು ಹೇಳುದು, ಮೊದಲನೇದಾಗಿ ನಾಯಿ ಎಲ್ಲರಿಗೆ ಪ್ರಾಬ್ಲಮ್ ಇರುದು, ಎಲ್ಲ ಪ್ರಾಬ್ಲಮ್ ಇರುವಾಗ ಈ ನಾಯಿಗಳಿಗೆ ಒಂದು ಏನು ಸೌಲಭ್ಯ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಲ್ಲ. ನಾನು ಇದೊಂದು ನನ್ನ ಪ್ರಶ್ನೆ ಯಾವಾಗಲೂ, ಯಾಕೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ನಾಯಿಗಳಿಗೆ ಒಂದು ಫ್ರೀಯಾಗಿ ಸಂತಾನಹರಣ ಚಿಕಿತ್ಸೆದು ಮಾಡಿಸಿದ್ರೆ ಇವತ್ತು ಬೀದಿ ನಾಯಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತದೆ, ನಾಯಿಗಳ ಹಾವಳಿ ಕೂಡ ಕಡಿಮೆ ಆಗ್ತದೆ. ಮತ್ತೆ ಸ್ವಚ್ಛತೆ ನಾವು ನಮ್ಮದು ನೀಟ್ನೆಸ್ ನಾವು ಮಾಡಲೇಬೇಕು. ಈಗ ನಾನೇ ಆಗಲಿ, ಈಗ ಎಷ್ಟು ಗಲೀಜು ಮುಟ್ತೇನೆ ಎಲ್ಲವೂ ಮಾಡ್ತೇನೆ ಅಂತ, ಅದ ನಂತರ ನಾನು ನನ್ನ ಸ್ನಾನ ಮಾಡೋದಾಗಲಿ, ಕೈಕಾಲು ತೊಳೆದು, ಏನು ನಾವು ಆಹಾರ ತಿನ್ನುವಾಗ ಅದನ್ನು ಕೈಕಾಲು ತೊಳೆದು ತಿನ್ನೋದು ಸ್ವಚ್ಛತೆ. ಮತ್ತು ಮನೆ ಸಹ ನಾವು ಕ್ಲೀನ್ ಮಾಡ್ತಾ ಇರ್ಬೇಕು. ಯಾಕಂದರೆ ನಾಯಿ ಬೆಕ್ಕಿರುವಾಗ ನಾಯಿಗಳನ್ನು ಕೆಲವರು ಮನೆ ಒಳಗೆ ಸಾಕ್ತಾರೆ, ಕೆಲವರು ಹೊರಗಡೆ ಸಾಕ್ತಾರೆ. ಹೆಚ್ಚಿನವರು ಬೆಕ್ಕು ಮನೆ ಒಳಗಿರ್ತದೆ. ನನ್ನ ಮನೆಯಲ್ಲಿ ಸುಮಾರು ಬೆಕ್ಕು ಮನೆ ಒಳಗೆ ಉಂಟು, ಒಂದು ನಾಯಿ ಉಂಟು. ಆದರೆ ದಿವಸಕ್ಕೆ ಮೂರು ಸಲ ನಾನು ಗುಡಿಸ್ತೇನೆ, ಅಷ್ಟೇ ಬೆಕ್ಕಿದ್ದು ಕೂದಲು ಸಿಗ್ತದೆ. ನಾವು ಅಂದರೆ ಊಟ ಮಾಡೋ ಮೊದಲು ಫ್ಯಾನಿಗೆಲ್ಲ ಇದಾಗುವ ಆಗ್ತದೆ. ಆದರೆ ಅದರಿಂದ ನಾವು ಹೊಟ್ಟೆಯೊಳಗೆ ಹೋಗಿ ನಮಗೇನು ಕಾಯಿಲೆ ಬರ್ತದೆ ಅಂಥದ್ದೇನು ಇಷ್ಟರವರೆಗೆ ಇಲ್ಲ. ಹಾಗೆಲ್ಲ ಇರುವುದಾದರೆ ಇಷ್ಟರವರೆಗೆ ಎಲ್ಲರೂ ಡಾಕ್ಟರ್ಸ್ನವರು ಸಹ ಕೆಲಸ ಮಾಡ್ತಿರ್ಲಿಲ್ಲ, ಎನ್ ಜಿ ಒದವರು ಸಹ ಮಾಡ್ತಿರ್ಲಿಲ್ಲ. ಯಾಕೆಂದರೆ ನಾವು ನಮ್ಮ ಕ್ಲೀನನ್ನು ನಾವು ಮಾಡಲೇಬೇಕು. ಈಗ ನನಗೆ ಏನು ಸಹಾಯ ಇದ್ದರೂ ಸೋಷಿಯಲ್ ಮೀಡಿಯಾದಿಂದಲೇ ಬಂದದ್ದು. ಇವತ್ತು ನಾನು ನಿಮ್ಮ ಎದುರು ಇವತ್ತು ಕೂತು ಮಾತನಾಡೋದಾದರೆ ಕೂಡ ಎಲ್ಲ ನೀವು ಸಹ ನನ್ನ ಒಂದು ಕೆಲಸವನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಿ, ಕರೆದ್ರಿ. ಹಾಗೆ ನಾನು ಮಾಡುವ ಕೆಲಸ ಏನು ಇವತ್ತು ನಾನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ತೇನೆ. ದಿನನಿತ್ಯ ದಿನನಿತ್ಯ ನಾನು ಏನು ಮಾಡ್ತಾ ಇದ್ದೇನೆ, ಜನರು ನನ್ನ ಕೆಲಸ ನೋಡಿ ನನ್ನ ಕಷ್ಟ ಅರ್ಥ ಮಾಡಿಕೊಂಡು ಪ್ರಾಣಿಗಳಿಗೆ ಅಕ್ಕಿ ಇರ್ಬೋದು, ತಿಂಗಳಿಗೆಲ್ಲ ಸುಮಾರು ಖರ್ಚು ಉಂಟಲ್ಲ, ಅಕ್ಕಿ ಇರ್ಬೋದು, ಗ್ಯಾಸ್ ಇರ್ಬೋದು, ಮತ್ತು ಕ್ಯಾಟ್ ಫುಡ್, ಡಾಗ್ ಫುಡ್, ಬೆಕ್ಕುಗಳು ಸಹ ತುಂಬ ಉಂಟು. ಹಾಗೆ ಇತ್ತೀಚೆಗೆ ಅಂದರೆ ತುಂಬ ವರ್ಷದಿಂದ ನಾನೇ ಕೆಲಸಕ್ಕೆ ಹೋಗ್ತಿದ್ದೆ. ನಾನೊಂದು ಸೆವೆಂಟೀನ್ ಇಯರ್ಸ್ ನಾನು ವರ್ಕಿಂಗಲ್ಲಿದ್ದೆ. ನಾನು ಈಗ ಒಂದು ಎರಡು ವರ್ಷ ಆಯಿತು ನಾನು ಕೆಲಸ ಬಿಟ್ಟು. ಈ ಎರಡು ವರ್ಷದಲ್ಲಿ ನನಗೆ ಜನರಿಂದ ಸಹಾಯ ಬರ್ತಾ ಉಂಟು. ಇದಕ್ಕಿಂತ ಮೊದಲು ನಾನು ನನ್ನ ಸ್ಯಾಲರಿಯಲ್ಲಿ ಸ್ವಲ್ಪ ಸ್ಪೆಂಡ್ ಮಾಡ್ತಿದ್ದೆ.